ನೂತನವಾಗಿ ಸಂಸದರಾಗಿ ಸಿರಾ ಕ್ಷೇತ್ರಕ್ಕೆ ಬಂದ್ರೆ ಏನು ಅನಿಸ್ತಿದೆ ಸರ್? ನೂತನವಾಗಿ ಸಂಸದರಾಗಿ ಸಿರಾ ಕ್ಷೇತ್ರಕ್ಕೆ ಬಂದಿದ್ದೀರಾ, ಏನು ಅನಿಸ್ತಾ ಇದೆ ಸರ್? ಯಾವ ತರ ಕೊಡ್ತೀರಿ?
ಇವತ್ತು ನಾನು ಸಿರಾ ಕ್ಷೇತ್ರಕ್ಕೆ ಬಂದದ್ದು ನಮ್ಮ ದುಡಿದಂಥ ಕಾರ್ಯಕರ್ತರಿಗೆ, ಪ್ರೀತಿ ವಿಶ್ವಾಸದಿಂದ ಮತ ನೀಡಿದಂಥ ಮತದಾರರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಂದಿದ್ದೆ. ಆ ಕೆಲಸ ಇವತ್ತು ಮಾಡಿದೆ.
ಮುಂದಿನ ದಿನಗಳಲ್ಲಿ ಯಾವ ತರ ಯೋಜನೆಗಳು ಹಾಕೊಂಡಿದ್ದೀರಿ ಸರ್?
ನಾನು ಎರಡೂ ಪಕ್ಷದ ನಾಯಕರ ಜೊತೆಯಲ್ಲಿ ಕೂತ್ಕೊಂಡು ಮಾತಾಡಿ ನಮಗೆ ಏನೇನು ಮಾಡಲಿಕ್ಕೆ ಅವಕಾಶಗಳಿದ್ದಾವ, ನಮ್ಮದು ಒಟ್ಟಾರೆ ನೀರಾವರಿ ಕ್ಷೇತ್ರದಲ್ಲಿ ಹೆಚ್ಚಿನ ಅವಕಾಶ ಸಿಗಬೇಕು ಅಂತ ಆಸೆ ನಮ್ಮದು. ನೀರಾವರಿಯಿಂದನ ನಮ್ಮ ಹಳ್ಳಿಗಳ ಅಭಿವೃದ್ಧಿ, ರೈತರ ಅಭಿವೃದ್ಧಿ ಸಾಧ್ಯದ. ಯಾಕಂದ್ರೆ ಸ್ವತಃ ನಾನು ಮಾಡಿ ಕಣ್ಣಾರೆ ಕಂಡಂಥವನು, ಆನಂದಿಸಿದಂಥವನು, ಅದು ಆಗಬೇಕು ಅಂತ ಮೊದಲನೇ ಆಸೆ. ಎರಡನೇದು, ಬಡವರ ಮಕ್ಕಳಿಗೆ ಶಿಕ್ಷಣದ್ದು ವ್ಯವಸ್ಥೆ ಆಗಬೇಕು. ಕೂಲಿ ನಾಲಿ ಮಾಡ್ಲಿಕ್ಕೆ ಹೋಗ್ತಕ್ಕಂಥವ್ರ ಮಕ್ಕಳನ್ನ ಬಿಡಿಸಿ ತಂದೆ ತಾಯಿಗಳ ಜೊತೆಯಲ್ಲಿ ಕರ್ಕೊಂಡು ಹೋದ್ರಂದ್ರೆ ಅವ್ರ ಶಿಕ್ಷಣ ಆಗೋದಿಲ್ಲ. ಅದಕ್ಕಾಗಿ ಸರ್ಕಾರಿ ಶಾಲೆ ಕಾಲೇಜುಗಳು ಜಾಸ್ತಿ ಆಗಬೇಕು. ಆ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡ್ತಾರೆ.
ಉಪಮುಖ್ಯಮಂತ್ರಿ ಆಗಿದ್ದವರು ನೀವು, ನಿಮಗೆ ಸಚಿವ ಸ್ಥಾನ ಕೊಡ್ಬೋದಿತ್ತು ಕೇಂದ್ರದಲ್ಲಿ.
ಬಿಡಿ, ಹೇಳಿದ್ನಲ್ಲ, ಭಾಷಣ ಭಾಷಣ ಬೇಜಾರೇನಿಲ್ಲ.
ಎಲ್ಲ ಒಂದ್ ಕಡೆ ಬೇಜಾರು ಸರ್.
ನನ್ನ ನಾನು ಯಾವತ್ತೂ ಬೇಜಾರು ಮಾಡ್ಕೊಳ್ಳೋದು. ನನ್ನ ಜೀವನದಲ್ಲಿ ನಿಮಗೆ ಗೊತ್ತಿರಲಿ, ಏಳು ಎಮ್ ಎಲ್ ಎ ಎಲೆಕ್ಷನ್ ಮಾಡೀನಿ. ಒಂದು ದಿನಾನು ನನಗೆ ಟಿಕೆಟ್ ಬೇಕಂತ ಹೋಗಿಲ್ಲ, ಅರ್ಜಿ ಕೊಟ್ಟಿಲ್ಲ. ನಾನು ಪಾರ್ಟಿಯವರೇ ನನಗೆ ಟಿಕೆಟು ಕೊಟ್ಟಾರ, ಸಹಾಯನೂ ಮಾಡಿದಾರ, ಗೆಲ್ಲಿಸುವಂಥ ಕೆಲಸ ನಮ್ಮ ಪಕ್ಷ ಕಾರ್ಯಕರ್ತರು ಮತದಾರರು ಮಾಡಿದಾರೆ.
ಏನೋ ಭರವಸೆ ಕೊಟ್ಟಿದ್ರು ಸರ್ ಸಚಿವ ಸ್ಥಾನ?
ನನಗೆ ಯಾರ್ದು ಭರವಸೆ ಗಿರವಸೆ ಕೇಳಿಲ್ಲ ನಾನು. ನಾನು ಯಾರಿಗೂ ಮಂತ್ರಿ ಕೊಡತ್ತೆ ಹೋಗೇ ಇಲ್ಲಲ್ಲ. ಹೋದರೆ ಭರವಸೆ ಅನ್ನೋ ಪ್ರಶ್ನೆ ಬರ್ತದೆ. ನಾನು ಕೊಡತ್ ಕೇಳಿಲ್ಲ, ಅವ್ರಿಗೆ ಬಿಟ್ಟದ್ದು. ಮತ್ತು ಇನ್ನೊಂದು, ನಾವು ಸೂಕ್ಷ್ಮತೆನೂ ಅರ್ಥ ಮಾಡ್ಕೊಳ್ಬೇಕಾಗಿ, ಈ ಬಾರಿ ಸ್ವತಂತ್ರವಾಗಿ ನಮ್ಮ ಪಕ್ಷ ಹೆಚ್ಚು ಸ್ಥಾನಗಳನ್ನ ಗೆದ್ದು ಸರ್ಕಾರ ಮಾಡಲಿಲ್ಲ. ಮಿತ್ರ ಪಕ್ಷಗಳ ಜೊತೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಮಾಡಬೇಕಾಗ್ತದೆ. ಎಲ್ಲರ ಸಲಹೆ ತಗೊಂಡು ಏನೇನು ಮಾಡ್ಲಿಕ್ಕೆ ಸಾಧ್ಯದ ಅದನ್ನು ಅವ್ರು ಮಾಡ್ತಾರಂತ ನಾವು ತಿಳ್ಕೊಂಡಿದ್ದೀವಿ.
ಸರ್, ಶಿರಾ ಭಾಗದಲ್ಲಿ ಕೈಗಾರಿಕೆಯಲ್ಲಿ ಎಷ್ಟೋ ಜನಕ್ಕೆ ಶಿರಾ ತಾಲೂಕು ಕೆಲಸ ಕೊಡ್ತಾ ಇಲ್ಲ ಅಂತ ಒಂದು ಯುವಕರು ಕೂಡ ಕೂಡ ಆರೋಪ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ
ಯಾರು?
ಶಿರಾ ಇಂಡಸ್ಟ್ರಿಯಲ್ ಟೌನ್ ನಲ್ಲಿ ಲೋಕಲ್ ಅವರು ಕೆಲಸ
ಇಂಡಸ್ಟ್ರಿ ಟೌನ್ ಅಲ್ಲಿ ಲೋಕಲ್ ಕೆಲಸ ತಗೊಳ್ತಾ ಇಲ್ಲ.
ನೋಡು, ನಾನು ತಿಳ್ಕೊಳ್ತೇನೆ. ಯಾಕಂದ್ರೆ ಇನ್ನೂ ಈಗ ಆಗಿದ್ದೀನಿ, ಒಂದು ಸ್ವಲ್ಪ ಎಲ್ಲ ನೋಡಿದ ಮೇಲೆ ನಾನು ಹೇಳ್ಬೋದು.
ಆದ್ರೆ ಒಂದು ಮಾತನ್ನು ಹೇಳ್ತೀನಿ, ಲೋಕಲ್ದವ್ರಿಗೆ ಕೆಲಸ ಕೊಡಬೇಕು. ನಾವು ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡುವ ಉದ್ದೇಶ ಸ್ಥಳೀಯರಿಗೆ ಅನುಕೂಲ ಆಗ್ಬೇಕಂತೆ ಮಾಡಿರ್ತೀವಿ. ಅದನ್ನು ಮಾಡ್ಬೇಕು ಅವರು. ಅದನ್ನು ಸಂಬಂಧಪಟ್ಟವ್ರ ಜೋಡಿ ಮಾತಾಡಿ ಆಮೇಲೆ ಹೇಳ್ತೀನಿ.
Sir, Sira Chitradurga railway, Davanagere railway.
ನಾನು ಮಾತಾಡಿದ್ನಲ್ಲ, ದಾವಣಗೆರೆ ಚಿತ್ರದುರ್ಗ ತುಮಕೂರು ರೈಲ್ ಏನದ ಅದು ಮಂದಗತಿಯಲ್ಲಿ ಸಾಗಿದೆ ಅಂತ ಅರ್ಜಿನೂ ಕೊಟ್ಟರು. ಅದನ್ನು ಮಾಡುವುದು ಎಲ್ಲ ಪ್ರಯತ್ನಗಳನ್ನ ಮಾಡ್ತೀವಿ. ಇವತ್ತೇ ಸೋಮಣ್ಣವ್ರು ನಿನ್ನೆ ಬೆಂಗಳೂರಿನಲ್ಲಿ ಪ್ರೆಸ್ ಮೀಟ್ ಮಾಡಿ ಹೇಳಿದಾರೆ, ನಾವು ಮಾಡ್ತೀವಿ, ಫಸ್ಟ್ ಪ್ರಯಾರಿಟಿ ಕೊಡ್ತೀವಿ. ಇವತ್ತು ಒಂಬತ್ತು ಲೈನ್ಗಳ ಬಗ್ಗೆ ಮಾತಾಡಿದಾರೆ ಅವರು ಕರ್ನಾಟಕದ್ದು. ಖಂಡಿತವಾಗಿ ಮಾಡ್ತೀವಿ, ಖಂಡಿತವಾಗಿ ಮುರಿತದೆ, ಇದು ಶಾಶ್ವತವಾಯ್ತು.